Kolli ದೇವಸ್ಥಾನದ ಪ್ರಧಾನ ಅರ್ಚಕರು ಸುನಿಲ್ ಭಟ್ 1.5 ವರ್ಷದಿಂದ ನಮ್ಮ ದೇವಿಯ ಸೇವೆ ಮಾಡ್ತಾ ಬಂದಿದ್ದಾರೆ. ಬಟ್ ಈಗ ವೈದಿಕ ಹಾಗೂ ಪೂಜಾ ಪದ್ಧತಿಗಳು ಅಥವಾ ಯಾವ ರೀತಿ ನಡೆಯುತ್ತುಂಟು ಸರ್? ಈಗ ಬ್ರಹ್ಮಕಲಶ ಆಗಿದೆ, ಜನರ ಅಭಿಪ್ರಾಯಗಳು ಯಾವ ರೀತಿಯ, ಭಕ್ತರು ಹೇಗೆ ಬರ್ತಿದ್ದಾರೆ ಒಂದು ಮಾತು.
ಈಗ ನಾನು ಬಂದು ಇಲ್ಲಿಗೆ 1.5 ವರ್ಷ ದಾಟಿದೆ. ನಾನು ಬರುವಾಗ ದೇವರು ಬಾಲಯದಲ್ಲಿ ಇದ್ದಿತ್ತು. ದೇವರು ಬಾಲಯದಲ್ಲಿಟ್ಟು ಸುಮಾರು ಒಂದು 7 ವರ್ಷಗಳಿತ್ತು. ನಾನು ಬಂದ ಸಮಯದಲ್ಲಿ ತುಂಬಾ ವಿರಳವಾಗಿ ಜನ ಬರ್ತಾ ಇದ್ರು. ಈಗ ದೇವಸ್ಥಾನ ಒಳ್ಳೆ ರೀತಿಯಲ್ಲಿ ಶಿಲಾಮಯ ಆಗಿದ್ದಕ್ಕಾಗಿ ತುಂಬಾ ಹೊರಗಡೆಯಿಂದೆಲ್ಲ ಜನ ಬರ್ತಾ ಇದ್ದಾರೆ. ಬೆಂಗಳೂರು, ತುಮಕೂರು, ಚಿಕ್ಕಮಗಳೂರು ಆ ಕಡೆಯಿಂದೆಲ್ಲ, ಬಿಜಾಪುರ ಕಡೆಯಿಂದೆಲ್ಲ ತುಂಬಾ ಜನರು ಬರ್ತಾ ಇದ್ದಾರೆ. ನಮ್ಮ ಧರ್ಮದವರಷ್ಟೇ ಅಲ್ಲ, ಇಲ್ಲಿ ವಿಶೇಷತೆ ಅಂದ್ರೆ ಮುಸ್ಲಿಂ ಬಾಂಧವರು ಕೂಡ ಇಲ್ಲಿ ಬಂದು ದುರ್ಗಾ ಪೂಜೆ, ಹೂವಿನ ಪೂಜೆಗಳನ್ನೆಲ್ಲ ಕೊಟ್ಟು ಆ ಭಗವತಿಯ ಅನುಗ್ರಹಕ್ಕೆ ಪಾತ್ರರಾಗಿದ್ದಾರೆ. ಅವರ ಕಷ್ಟ ಕಾರ್ಪಣ್ಯಗಳೆಲ್ಲ ದೇವಿ ಮುಂದೆ ಹೇಳ್ಕೊಂಡು ಎಲ್ಲವೂ ಕೂಡ ನಿವಾರಣೆ ಆಗಿದೆ ಅಂತ ಅಧಿಕ ಪ್ರಮಾಣದಲ್ಲಿ ಬೇರೆ ಒಂದು ಧರ್ಮೀಯರು ಕೂಡ ಒಂದು ಈ ಕ್ಷೇತ್ರಕ್ಕೆ ನಡೆಕೊಳ್ಳುವಂತದ್ದು ಇಲ್ಲಿಯ ವಿಶೇಷತೆ. ಇಲ್ಲಿ ಜಗನ್ಮಾತೆಗೆ ಹೆಚ್ಚಿನದಾಗಿ ಹೂವಿನ ಪೂಜೆ ಮತ್ತೆ ಕುಂಕುಮಾರ್ಚನೆ, ದುರ್ಗಾ ಪೂಜೆ ಇಲ್ಲಿ ವಿಶೇಷವಾಗಿ ಆ ದೇವಿಗೆ ಪ್ರಿಯವಾದಂತ ಸೇವೆ. ಮತ್ತೆ ದೇವಿಗೆ ಪಟ್ಟೆ ಸೀರೆ ಒಪ್ಪಿಸುವಂತದ್ದು, ಮತ್ತೆ ಮಲ್ಲಿಗೆ ದೇವಿಗೆ ತುಂಬಾ ಪ್ರಿಯವಾದಂತಹ ಆ ಪೂಜಾ ವಸ್ತುಗಳು ಅಂತ ನಾವು ಹೇಳ್ಬೋದು. ಮತ್ತೆ ಈಗ ಶಿಲಾಮಯ ದೇವಸ್ಥಾನ ಆಗಿದ್ದರಿಂದ ವಿಶೇಷವಾಗಿ ಆ ಜನ ನೋಡ್ಲಿಕ್ಕಾಗಿ ಕ್ಷೇತ್ರಕ್ಕೆ ಹೇರಳವಾಗಿ ಆಗಮಿಸ್ತಾ ಇದ್ದಾರೆ. ಇಲ್ಲಿ ಎರಡೂ ದೇವಿಯರು ಕೂಡ ಆ ಭದ್ರಕಾಳಿ ಸ್ವರೂಪದಲ್ಲಿರುವಂತದ್ದು. ದುರ್ಗಾ ಪರಮೇಶ್ವರಿ, ದುರ್ಗಾ ದೇವಿ ಅನ್ನೋದಾಗಿ ನಾವು ಪೂಜೆಯನ್ನ ಮಾಡ್ಕೊಂಡು ಬರ್ತಾ ಇದ್ದೇವೆ. ಮತ್ತೆ ಉಪದೇವರಾಗಿ ಮಹಾಗಣಪತಿ, ಮತ್ತೆ ಕಲ್ಕುಡ ಕಲ್ಲುಟ್ಟಿ ದೈವಗಳು, ಮತ್ತೆ ರಕ್ಷೇಶ್ವರಿ ದೈವ, ಒಳಗಡೆ ಕೊಡಮಣಿತ್ತಾಯ ಪಿಡಿಚಾಮುಂಡಿ ದೈವ ಇದೆ. ಮತ್ತೆ ನಾಗ ದೇವರುಗಳು ಕೂಡ ಈ ಒಂದು ಕ್ಷೇತ್ರದಲ್ಲಿ ನಮ್ಮ ಅರ್ಚಕರಿಂದ ಎಲ್ಲ ಭಕ್ತಾದಿಗಳಿಂದ ಪೂಜೆಗೆ ಒಳಪಡ್ತಾ ಇದೆ.
ಈಗ ನೀವು ಶೃಂಗೇರಿಯಿಂದ ಇಲ್ಲಿಗೆ ಅರ್ಚಕರಾಗಿ ಬಂದಿದ್ದೀರಿ?
ಇಲ್ಲ, ನಾನು ಉಮ್ಮಚಿಗಿ ಪಾಠಶಾಲೆ ಅಂತ ಸಿರ್ಸಿಯಲ್ಲಿ, ಅಲ್ಲಿ ಸಂಸ್ಕೃತ MA ಆಗಿದೆ.
ಸಿರ್ಸಿಯಿಂದ. ಓಕೆ ಸರ್.
ಮತ್ತೆ ಘನಾಂತ ಮಂತ್ರಭಾಗದಲ್ಲಿ ಘನಾಂತವನ್ನು ಮುಗಿಸಿ ಇಲ್ಲಿಗೆ ಪೂಜೆಗೆ ನನಗೆ ಅವಕಾಶ ಸಿಕ್ಕಿದೆ.
ನೀವು ಮೊದಲ ಸಲ ಇಲ್ಲಿ ಬರುವಾಗ ನಮ್ಮ ಊರಿನ ಭಕ್ತಾದಿಗಳಾಗಲಿ ಊರಿನವರು ಯಾವ ರೀತಿ ಸೆಟ್ ಆಗ್ತಿದ್ರ?
ಒಳ್ಳೆ ನಮ್ಗೆ ಇಲ್ಲಿ ಜನರಿಂದ ಒಳ್ಳೆ ನಮ್ಗೆ ಪೂಜೆಗೆ ಮತ್ತೆ ಇಲ್ಲಿ ಗೌರವ ಉಂಟು ಇಲ್ಲಿ ದಕ್ಷಿಣ ಕನ್ನಡದಲ್ಲಿ ತುಂಬಾ. ಮತ್ತೆ ಪೂಜೆ ಪುನಸ್ಕಾರ ಅಂದ್ರೆ ಎಲ್ಲರಿಗೂ ಕೂಡ ಒಳ್ಳೆ ರೀತಿಯಾದಂತಹ ಭಾವನೆಗಳುಂಟು, ದೇವರ ಮೇಲೆ ಇರ್ಬೋದು, ದೈವದ ಮೇಲೆ ಇರ್ಬೋದು. ಒಳ್ಳೆ ಈ ಒಂದು ಇಲ್ಲಿ ಪೂಜೆ ಮಾಡ್ಲಿಕ್ಕೂ ತುಂಬಾ ಖುಷಿ ಆಗ್ತಾ ಉಂಟು
ಓಕೆ, ನೀವು ನಮ್ಮ ಕೊಲ್ಲಿಯಲ್ಲಿ ಶಿಲಾಮಯ ದೇವಸ್ಥಾನ, ನೀವು ಇದಕ್ಕಿಂತ ಮುಂಚೆ ಇದನ್ನು ಬೇರೆ ಎಲ್ಲಾದ್ರೂ ಈ ರೀತಿ?
ದೇವಸ್ಥಾನ. ಇಲ್ಲ, ನಾನು ವೈದಿಕ ಈ ಒಂದು ಪ್ರವೃತ್ತಿಯನ್ನ ವೃತ್ತಿಯನ್ನ ಮಾಡ್ತಾ ಇದ್ದು ಸುಮಾರು ಒಂದು 11 ವರ್ಷ ಆಯ್ತು. ಈ ಒಂದು ಇದರಲ್ಲಿ ಇಂಥ ದೇವಸ್ಥಾನವನ್ನು ನಾನು ಎಲ್ಲೂ ನೋಡ್ಲಿಲ್ಲ.
11 ವರ್ಷ ಆಯ್ತು.
ದೇವಿ ದೇವಸ್ಥಾನ ಸಂಪೂರ್ಣ ಶಿಲಾಮಯ ಆದಂತದ್ದು ಎಲ್ಲಿ ನೋಡ್ಲಿಲ್ಲ. ಒಂದು ಗರ್ಭಗುಡಿ ಇರ್ಬೋದು ಅಥವಾ ಬೇರೆ ಯಾವ್ದಾದ್ರು ಒಂದು ಸುತ್ತುಪೌಳಿ ಇರ್ಬೋದು, ಅದೇ ಸಂಪೂರ್ಣವಾದಂತ ಎಲ್ಲ ದೇವಸ್ಥಾನ ವಸಂತಕಟ್ಟೆ ಮತ್ತೆ ಕೊಡಿಮರದಿಂದ ಹಿಡಿದು ಸಂಪೂರ್ಣ ಶಿಲಾಮಯ ನನ್ನ ಒಂದು ವೈದಿಕ ಪ್ರವೃತ್ತಿಯಲ್ಲಿ ನೋಡುವಂತದ್ದು ಇದು ಮೊದಲ ಬಾರಿ ಅಂತ ಹೇಳ್ಬೋದು.
ಎಷ್ಟು ಖುಷಿ ಆಗ್ತಾ ಉಂಟು?
ತುಂಬಾ ಖುಷಿ ಆಗ್ತಾ ಉಂಟು. ಇಷ್ಟು ಎಲ್ಲ 3 ಗ್ರಾಮದವರು ಎಲ್ಲ ಸೇರಿ ಕಷ್ಟಪಟ್ಟು ಈ ದೇವಸ್ಥಾನ ಕಟ್ಟಿದ್ದಾರೆ. ನನಗೆ ಅರ್ಚಕನಾಗಿ ಒಂದು ಅವಕಾಶವನ್ನ ಈ ಊರಿನ ಜನರು ಮತ್ತೆ ಈ ದೇವಿ ಮಾಡಿಕೊಟ್ಟಿದ್ದು ನನ್ನ ಪೂರ್ವಜನ್ಮದ ಪುಣ್ಯ ಅಂತಾನೆ ಹೇಳ್ಬೋದು.
ನಮ್ಮ Kolli ದೇವಸ್ಥಾನದ ಪ್ರಧಾನ ಅರ್ಚಕರು ಅವರು ಇಲ್ಲಿ ಜಾತಿ ಧರ್ಮ ಇಲ್ಲ, ಎಲ್ಲಾ ಧರ್ಮದ ಭಕ್ತಾದಿಗಳು ಬರ್ತಾರೆ, ಸೇವೆ ಸಲ್ಲಿಸ್ತಾರೆ. ಮತ್ತೆ ಇವರು ಬಂದು 1.5 ವರ್ಷ ಆಯ್ತು. ನಮ್ಮ ಊರ ಭಕ್ತಾದಿಗಳೆಲ್ಲ ಒಂದೊಳ್ಳೆ ರೀತಿಯ ಸಂಬಂಧದಲ್ಲಿ ಇಲ್ಲಿ ನಡೀತಾ ಉಂಟು ಪೂಜಾ ಕಾರ್ಯಕ್ರಮಗಳು ಅಂತ ಖುಷಿಯನ್ನು ವ್ಯಕ್ತಪಡಿಸಿದರು. ಸರ್, ಧನ್ಯವಾದಗಳು.
ಧನ್ಯವಾದ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.